ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಅಜಿತ್ ಪವಾರ್ ಅವರು ಇವತ್ತು ಬೆಳಗ್ಗೆ ಮುಂಬೈದಿಂದ ಬಾರಾಮತಿಗೆ ಹೋದಂಥ ಸಂದರ್ಭದಲ್ಲಿ ಬಾರಾಮತಿ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡಿಂಗ್ ಆಗ್ತಕ್ಕಂಥ ಸಂದರ್ಭದಲ್ಲಿ ತಾಂತ್ರಿಕ ದೋಷದಿಂದ ವಿಮಾನ ಅಪಘಾತಕ್ಕೊಳಗಾಗಿ ಅವರಿವತ್ತು ಬೆಳಗ್ಗೆ ಆಗಿರ್ತಕ್ಕಂಥ ಸಂಗತಿಯನ್ನು ಕೇಳಿ ಭಾಳ ದೊಡ್ಡ ನಮಗೆಲ್ರಿಗೂ ಕೂಡ ಆಘಾತ ಆಗಿದೆ ಅಜಿತ್ ಪವಾರ್ ಅವರು ಭಾಳ ನಮ್ಮ ಜೊತೆಗೆ ಸಂಪರ್ಕವನ್ನು ಇಟ್ಕೊಂಡಿರ್ತಕ್ಕಂಥವ್ರು ಸ್ನೇಹಜೀವಿಗಳು ಮತ್ತು ಕಾರ್ಯಚಟುವಟಿಕೆಯಲ್ಲಿ ಯಾವುದಾದ್ರೂ ಒಂದು ಕಾರ್ಯಗಳನ್ನು ತಗೊಂಡ್ರೆ ಅದನ್ನು ಅತ್ಯಂತ ಶ್ರದ್ಧೆಯಿಂದ ಮತ್ತು ಬದ್ಧತೆಯಿಂದ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಒಬ್ಬ ರಾಜಕಾರಣಿ ವಿಶೇಷವಾಗಿ ನಾವು ಮಹಾರಾಷ್ಟ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಭೇಟಿಯಾಗಿ ಅದು ಭೀಮಾ ನದಿಗೆ ನೀರ್ತಕ್ಕಂತಕ್ಕಂಥ ವಿಷಯ ಇರ್ಬೋದು ಕೃಷ್ಣಾ ನದಿಗೆ ನೀರ್ತಕ್ಕಂಥ ವಿಷಯ ಇರ್ಬೋದು ಯಾವಾಗ ಯಾವಾಗ ನಮಗೆ ಬೇಸಿಗೆ ಕಾಲದಲ್ಲಿ ಕುಡಿ ನೀರಿಗೆ ಸಮಸ್ಯೆ ಆಗ್ತಾಯಿತ್ತು ಆವಾಗ ಅವ್ರನ್ನ ಸಂಪರ್ಕವನ್ನು ಮಾಡ್ತಾಯಿದ್ದೀವಿ ಅವರು ಭಾಳ ನಮ್ಮ ಜೊತೆಗೆ ಸ್ನೇಹಜೀವಿಯಾಗಿ ಅನೇಕ ಬಾರಿ ನಮಗೆ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ನೀರು ಕುಡಿಸೋದರಲ್ಲಿ ಭಾಳ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದರು ನಾವು ಆವಾಗವಾಗ ಮುಂಬೈಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ನಾವು ಭೇಟಿ ಹಾಕಿದ್ದೀವಿ ನಮ್ಮ ಜೊತೆಗೆ ಭಾಳ ವಿನೇಮಯವಾಗಿರ್ತಕ್ಕಂಥ ವ್ಯಕ್ತಿ ಆಗಿದೆ ಅಂಥವ್ರು ಇವತ್ತು ಬೆಳಗ್ಗೆ ಅವರ ಆಘಾತ ಆಗಿರ್ತಕ್ಕಂಥದ್ದು ನಮಗೆ ಕೇಳಿ ಆ ಅಪಘಾತದಲ್ಲಿ ಅವ್ರ ನಿಧನ ಹೊಂದಿರತಕ್ಕಂಥ ಸುದ್ದಿಯನ್ನು ಕೇಳಿ ನಮಗೆ ಭಾಳ ದೊಡ್ಡ ದುಃಖ ಆಗಿದೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಅಭಿಮಾನಿಗಳ ಒಂದು ಈ ದುಃಖವನ್ನು ಭರಿಸತಕ್ಕಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತಾ